ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಸಾಧಕ ಮಹಿಳೆಯ ಕುರಿತು ಮಾತನಾಡೋದು ಅಂತಂದ್ರೆ ನಮಗೆ ಒಂದರ್ಥದಲ್ಲಿ ಹೆಮ್ಮೆಯ ಸಂಗತಿ. ಅಂತಹ ಸಾಧಕ ಮಹಿಳೆ ಶ್ರೀಮತಿ ರತ್ನಮಾಲಾ ಪ್ರಕಾಶ್. ಆರ್.ಕೆ. ಶ್ರೀಕಂಠರ ಕಂಠಸಿರಿಯಿಂದ ಹಾಡುಗಳನ್ನು ಕೇಳುತ್ತಾ ಬೆಳೆದಂತಹ ರತ್ನಮಾಲಾರವರು ಸಂಗೀತವೆಂಬುದು ಸುರಗಂಗೆಯಂತೆ ಎಂಬುದನ್ನ ಈಗಾಗಲೇ ಸಾಬೀತುಪಡಿಸಿದ್ದಾರೆ. ದೀಪವು ನಿನ್ನದೇ, ಗಾಳಿಯು ನಿನ್ನದೇ ಎಂದಾಗ ಮತ್ತೆ ಮತ್ತೆ ಈ ಕೋಗಿಲೆ ಕಂಠದಿಂದ ಇನ್ನಷ್ಟು ಗೀತೆಗಳಿಗೆ ಕಿವಿಯಾಗಬೇಕು ಅನ್ನಿಸುತ್ತೆ. ಸುಗಮ ಸಂಗೀತ ಕ್ಷೇತ್ರ ಅಂದಾಗ ಅಲ್ಲಿ ರತ್ನದಂತಹ ಗೀತೆಗಳನ್ನ ಮಾಲೆಯಾಗಿಸಿದ ಕೀರ್ತಿ ಸಲ್ಲುವುದು ರತ್ನಮಾಲಾ ಅವರಿಗೆ ಅಂದರೆ ಅತಿಶಯೋಕ್ತಿಯಲ್ಲ. ಹಳೆಯ ಹಿಂದಿ ಹಾಡುಗಳ ಬಗೆಗೆ ಸಾಕಷ್ಟು ಪ್ರಭಾವಿತರಾಗಿದ್ದರು. ನಂತರದಲ್ಲಿ ಸುಗಮ ಸಂಗೀತ ಕ್ಷೇತ್ರಕ್ಕೆ ಕ್ಷೇತ್ರವೇ ಕೈಬೀಸಿ ಕರೆದಾಗ ಕೆಸೆಟ್ ಯುಗದಿಂದಲೂ ಮಿಂಚಿದ ಈ ಸುಮಧುರ ಕಂಠಕ್ಕೆ ಬಾಗದವರಿಲ್ಲ. ಎಲ್ಲ ಕವಿಗಳು, ಸ್ವರ ಸಂಯೋಜಕರ ನೆಚ್ಚಿನ ಗಾಯಕಿಯಾಗಿ 70ರ ಇಸವಿಯಿಂದಲೇ ರಾಜ್ಯಾದ್ಯಂತ ಭಾವಗೀತೆಗಳಿಗೆ ಭಾವ ತುಂಬಿ ಹಾಡಿದ ರತ್ನಮಾಲಾ ಪ್ರಕಾಶ್ ಸಿನಿಮಾದಲ್ಲೂ ಸಿನಿಮಾ ಗೀತೆಗಳಲ್ಲಿಯೂ ಜನಪ್ರಿಯ ಗೀತೆಗಳಿಗೆ ದನಿಯಾದರು. ರಾಜ್ಯ ಸರ್ಕಾರ ರಾಜ್ಯೋತ್ಸವ ಪ್ರಶಸ್ತಿ ನೀಡಿದರೆ ದೇಶ ವಿದೇಶದ ಸಾವಿರಾರು ವೇದಿಕೆಗಳು ಗೌರವಿಸಿ ಪುರಸ್ಕರಿಸಿವೆ. ಸುಗಮ ಸಂಗೀತ ಕ್ಷೇತ್ರದ ಸಾಧನೆಗೆ ಕೊಡಮಾಡುವ ಸಂತ ಶಿಶುನಾಳ ಶರೀಫ ಪ್ರಶಸ್ತಿ ಮುಡಿಗೇರಿಸಿರುವ ಶ್ರೀಮತಿ ರತ್ನಮಾಲಾ ಪ್ರಕಾಶ್ ಇಂದಿಗೂ ಅದೇ ದನಿಯಿಂದ ರಂಜಿಸುತ್ತಾ ಕ್ಷೇತ್ರದ ಬೆಳವಣಿಗೆ, ಉದಯೋನ್ಮುಖ ಗಾಯಕರ ಪರಿಶ್ರಮ ಹಾಗೆಯೇ ಪ್ರತಿಭೆಯನ್ನ ಮೆಚ್ಚಿ ಮೆಚ್ಚಿ ಅಭಿನಂದಿಸುತ್ತಾರೆ ಎಂದರೆ ಉತ್ಪ್ರೇಕ್ಷೆಯ ಮಾತಲ್ಲ. ಎಲ್ಲ ಮರೆತಿರುವಾಗ ಇಲ್ಲ ಸಲ್ಲದ ನೆವವ ಹೂಡಿ ಬರದಿರು ಮತ್ತೆ ಹಳೆಯ ನೆನಪೆ. ಮೊದಲ ಸಾಲು ಇದಾದರೆ ಅದಕ್ಕೆ ಪೂರಕವಾಗಿ ಪಲ್ಲವಗಳ ಪಲ್ಲವಿಯಲ್ಲಿ ಗರಿಗೆದರಿದೆ ಗೀತ. ಮನದ ಹಂಬಲದ ಕನಸೆಲ್ಲವೂ ಮಂಜಂತೆ ಕರಗಿ ಮರೆಯಾಯಿತೆ. ನಮಗೇಕಿನಲ್ಲ ನಾಳೆಯ ಚಿಂತೆ, ನಾವಿರೋಣ ಹಕ್ಕಿ ಹೂವುಗಳಂತೆ. ಹೂವು ಹೊರಳುವವು ಸೂರ್ಯನ ಕಡೆಗೆ, ನಮ್ಮ ದಾರಿ ಬರಿ ಚಂದ್ರನವರೆಗೆ. ತವರ ಸುಖದೊಳಗೆಲ್ಲ ಮರೆತಿಹಳು ಎನ್ನದಿರಿ, ನೀನಿಲ್ಲದೆ ನನಗೇನಿದೆ, ಮನಸ್ಸೆಲ್ಲ ನಿನ್ನಲ್ಲೇ ನೆಲೆಯಾಗಿದೆ. ನನ್ನ ಇನಿಯನ ನೆಲೆಯ ಬಲ್ಲೆಯೇನೆ, ಹೇಗೆ ತಿಳಿಯಲಿ ಅದನ್ನು ಹೇಳೆ ನೀನೆ. ಕರುಣಾಳು ಬಾ ಬೆಳಕೆ ಮುಸುಕಿದಿ ಮೊಗ್ಗಿನಲಿ, ಏನೀ ಮಹಾನಂದವೇ ಓ ಭಾಮಿನಿ, ಏನೀ ಸಂಭ್ರಮದೊಲ್ಲವೇ. ರಾಯರು ಬಂದರು ಮಾವನ ಮನೆಗೆ ರಾತ್ರಿಯಾಗಿತ್ತು ಅಂದಾಗ ನಿನ್ನ ಕಂಗಳ ಕೊಳದಿ ಬೆಳದಿಂಗಳಿಳಿದಂತೆ ನನ್ನೆದೆಯ ಕಡಲೇಕೆ ಬೀಗುತ್ತಿಹುದು. ತೂಗು ಮಂಚದಲ್ಲಿ ಕೂತು ಮೇಘ ಶ್ಯಾಮ ರಾಧೆಗಾತು.
ಅಲ್ಲವೇ? ಸಂತಸ ಅರಳುವ ಸಮಯ, ಮರೆಯೋಣ ಚಿಂತೆಯ, ಇದು ರಮ್ಯ ಕಾಲ, ಇದು ರಮ್ಯ ಚೈತ್ರ ಕಾಲ. ಎದೆಯು ಮರಳಿ ತೊಳಲುತ್ತಿದೆ, ದೊರೆಯುವುದನ್ನೇ ಹುಡುಕುತ್ತಿದೆ. ತಾನಿ ತಂದಾನ ತಾನ ತಾನಿ ತಂದ, ಎಲ್ಲಕ್ಕೂ ಮೀರಿ ನಿಂತ ಸಾಲು. ಸಪ್ತ ಸಾಗರದಾಚೆ ಎಲ್ಲೋ ಸುಪ್ತ ಸಾಗರ ಕಾದಿದೆ. ಮೊಲೆಯ ದಳೆಗಳ ಮೂಕ ಮರ್ಮರ ಇಂದು ಇಲ್ಲಿಗೆ ಹಾಯಿತೆ. ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನದು. ಈ ಎಲ್ಲ ಸಾಲುಗಳಿಗೆ ದನಿಯಾದಂತಹ ಸುಗಮ ಸಂಗೀತ ಕ್ಷೇತ್ರದ ಮೇರುದನಿ ಶ್ರೀಮತಿ ರತ್ನಮಾಲಾ ಪ್ರಕಾಶ್. ಅವರಿಗೆ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ನಾವು ನೀವೆಲ್ಲರೂ ಇವತ್ತು ಎಷ್ಟು ಧನ್ಯತಾ ಭಾವವನ್ನು ತೋರಿದ್ದೀವಿ ಅಂತಂದ್ರೆ, ಬಹುಶಃ ಅವರನ್ನ ಇಷ್ಟು ಹತ್ತಿರದಿಂದ ಕಂಡಂತಹ ನಾವು ನೀವೆಲ್ಲರೂ ಇವತ್ತು ಸೌಭಾಗ್ಯವಂತರು. ಹಾಗಾಗಿ ಅವರಿಗೆ ಗಾನ ಸಂಭ್ರಮ ಟ್ರಸ್ಟ್ ವತಿಯಿಂದ ಮನೋನ್ಮಯಿ 2025 ಕಾರ್ಯಕ್ರಮಕ್ಕೆ ಬಂದದ್ದಕ್ಕಾಗಿ, ಅಧ್ಯಕ್ಷತೆ ವಹಿಸಿದ್ದಕ್ಕಾಗಿ ಇದು ಪ್ರೀತಿಪೂರ್ವಕ ಅಭಿನಂದನೆಗಳನ್ನ ಈ ಒಂದು ಗೌರವ ಸಮರ್ಪಣೆಯ ಮುಖೇನ ನಾವು ಸಲ್ಲಿಸ್ತಾ ಇದ್ದೇವೆ.